ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಿಗಲು ಬೃಂದಾವನದಲ್ಲಿ ಯಾವ ಯಾವ ಸೇವೆಗಳನ್ನು ಮಾಡಬೇಕೆಂದು ನಿಮಗೆ ತಿಳಿಸಲು ಬಂದಿದ್ದೇನೆ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಹೊಸದಾಗಿ ಯಾರು ನೋಡ್ತಿದ್ದೀರಾ ಅಂಥವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ರಾಯರ ಅನುಗ್ರಹ ಸಿಗಬೇಕು ಅಂತ ಅಂದರೆ ನಿಮಗೆ ರಾಯರ ಪ್ರಿಯವಾದ ಸೇವೆಗಳನ್ನು ಮಾಡಬೇಕಾಗುತ್ತೆ. ಮೊದಲನೇದಾಗಿ ರಾಯರ ಮಠಕ್ಕೆ ಹೋದಾಗ ರಾಯರ ಮಠದಲ್ಲಿ ಒಂದು ಕಡೆ ಕುಳಿತು ಅಲ್ಲಿ ಧ್ಯಾನವನ್ನು ಮಾಡಬೇಕಾಗುತ್ತೆ. ಅಂದರೆ 108 ಬಾರಿ ರಾಯರ ಸ್ತೋತ್ರವನ್ನು ಪಠನೆ ಮಾಡಬೇಕಾಗುತ್ತೆ. ಇದು ಒಂದು ರಾಯರ ಪ್ರಿಯವಾದ ಸೇವೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಿಮ್ಮ ಉರುಳು ಸೇವೆ ನಿಮಗೆಲ್ಲ ಗೊತ್ತಿರ್ಬೋದು, ಮಂತ್ರಾಲಯದಲ್ಲಿ ತುಂಬ ಜನ ಉರುಳು ಸೇವೆ ಮಾಡ್ತಾ ಇರ್ತಾರೆ. ಹಾಗೆ ಮೂರನೇ ಸೇವೆ ಬಂದ್ಬಿಟ್ಟು ಹೆಜ್ಜೆ ನಮಸ್ಕಾರ. ಮಠಗಳಲ್ಲಿ ತುಂಬ ನೋಡಿರ್ಬೋದು, ತುಂಬ ಜನ ಹೆಜ್ಜೆ ನಮಸ್ಕಾರನೇ ಮಾಡ್ತಾ ಇರ್ತಾರೆ. ತುಂಬ ಜನ ಸೇವೆಗಳಲ್ಲಿ ತುಂಬ ಜನ ಹೆಜ್ಜೆ ನಮಸ್ಕಾರನೇ ಜಾಸ್ತಿ ಮಾಡೋದು. ಇದು ರಾಯರಿಗೆ ತುಂಬ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ಆಮೇಲೆ ನಾಲ್ಕನೇದು ಬಂದ್ಬಿಟ್ಟು ಮಂಡಿ ಊರಿ ನಮಸ್ಕಾರ ಮಾಡೋದು. ಇದನ್ನು ಕೂಡ ತುಂಬ ಜನ ಮಾಡ್ತಾ ಇರ್ತಾರೆ. ನಾಲ್ಕನೇದು ಮಂಡಿ ಊರಿ ನಮಸ್ಕಾರ ಮಾಡುವಂಥ ಸೇವೆ. ನಾನು ಇತ್ತೀಚೆಗೆ ಒಂದು ಕೇಳಿ ಬಂದಿರೋದು, ನನಗೂ ಗೊತ್ತಿರಲಿಲ್ಲ, ನಾನು ಇವಾಗ ತಿಳ್ಕೊಂಡಿದ್ದು, ಪರಿಮಳ ಗ್ರಂಥನ ಪಾರಾಯಣ ಮಾಡುವಂಥದ್ದು. ಇದು ಒಂದು ಸೇವೆಯನ್ನು ಮಂತ್ರಾಲಯದಲ್ಲಿ ಮಾಡ್ತಾರೆ ಅಂತಲೇ ತಿಳ್ಕೊಂಡಿದ್ದೀನಿ. ಇವಿಷ್ಟು ಸೇವೆಗಳು ರಾಯರಿಗೆ ತುಂಬ ಪ್ರಿಯವಾದ ಸೇವೆಗಳು. ರಾಯರ ಅನುಗ್ರಹ ಸಿಗಲು ಮಂತ್ರಾಲಯದಲ್ಲಿ ಇಷ್ಟು ಸೇವೆಗಳನ್ನ ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಕಷ್ಟ ಇದ್ದರೆ ಅಥವಾ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಮದುವೆ ಆಗಿಲ್ಲ ಅಂತ ಇದ್ದರೆ, ಮಕ್ಕಳು ಆಗಿಲ್ಲ ಅಂತ ಇದ್ದರೆ, ಅಂಥವರು ಇಂಥ ಸೇವೆಗಳನ್ನ ಗುರುವಾರದಂದು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ರಾಯರ ಮಠಕ್ಕೆ ಬೃಂದಾವನಕ್ಕೆ ಬಂದು ಇಂಥ ಸೇವೆಗಳನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ರಾಯರ ಅನುಗ್ರಹ ತುಂಬ ಬೇಗನೆ ಸಿಗುತ್ತೆ. ಇದಕ್ಕೆಲ್ಲ ಶ್ರದ್ಧಾ, ಭಕ್ತಿ, ನಂಬಿಕೆ ತುಂಬಾ ಮುಖ್ಯ. ನೀವು ರಾಯರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೋಬೇಕಾದ್ರೆ ನಿಮ್ಮ ಕಷ್ಟಗಳನ್ನೆಲ್ಲ ರಾಯರ ಮುಂದೆ ಹೇಳ್ಕೊಂಡು ಇದನ್ನೆಲ್ಲ ನೀವು ಈಡೇರಿಸಿದರೆ, ನನ್ನ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿದರೆ ನಾನು ಮಂತ್ರಾಲಯಕ್ಕೆ ಬಂದು ನಿಮ್ಮ ಸೇವೆಗಳನ್ನು ಮಾಡುತ್ತೇನೆ, ಇಷ್ಟು ದಿನ ನಾನು ಸೇವೆಗಳನ್ನು ಮಾಡುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಹಾಗೆ ನೀವು ಸೇವೆಗಳನ್ನು ಮಾಡಬೇಕಾದ್ರೆ ಉರುಳು ಸೇವೆ, ಪ್ರದಕ್ಷಿಣೆ ಹಾಗೂ ಧ್ಯಾನ ಮಾಡುವುದು. ಇಷ್ಟು ಬಾರಿ ನಾನು ನಿಮ್ಮ ಸ್ತೋತ್ರವನ್ನು ಪಠಿಸುತ್ತೇನೆ, ಇಷ್ಟು ಪ್ರದಕ್ಷಿಣೆಯನ್ನು ಹಾಕುತ್ತೇನೆ ಹಾಗೂ 3 ಸುತ್ತು ಉರುಳು ಸೇವೆಯನ್ನು ಮಾಡುತ್ತೇನೆ ಎಂದು ರಾಯರಲ್ಲಿ ನೀವು ಕೇಳಿಕೊಳ್ಳಿ. ಹಾಗೆ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕಷ್ಟಗಳೆಲ್ಲ ಮುಗಿದ ಮೇಲೆ ನೀವು ಮಂತ್ರಾಲಯಕ್ಕೆ ಹೋಗಿ ಆ ಸೇವೆಗಳನ್ನು ಮಾಡ್ಬೋದು. ಹಾಗೆಯೇ ನೀವು ಎಷ್ಟು ದಿನ ಅಲ್ಲಿ ಇದ್ದು ಸೇವೆ ಮಾಡ್ಬೋದು ಅಂತ ಅಂದರೆ ನಿಮ್ಮ ಯಥಾಶಕ್ತಿ ನೀವು ಮಂತ್ರಾಲಯದಲ್ಲಿ ಇದ್ದು ಸೇವೆನ ಮಾಡ್ಬೋದು. ರಾಯರ ಸೇವೆಯನ್ನು ಎಷ್ಟು ದಿನ ಮಾಡಬೇಕು ಅಂದರೆ ಈಗ ನಾನು ಹೇಳ್ತೀನಿ. ನೀವು ರಾಯರ ಸೇವೆಯನ್ನು ಮಾಡಬೇಕು ಅಂದರೆ ಯಥಾಶಕ್ತಿ ಅಂತ ನಾನು ಹೇಳಿದೆ. ರಾಯರ ಸೇವೆಯನ್ನು ನೀವು 1 ದಿನ, 3 ದಿನ, 5 ದಿನ, 7 ದಿನ, 14 ದಿನ, 21 ದಿನ, ಇಲ್ಲ 42 ದಿನ, ಇಷ್ಟು ದಿನದಲ್ಲಿ ನೀವು ಎಷ್ಟು ದಿನ ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ ಅಷ್ಟು ದಿನ ನೀವು ಮಂತ್ರಾಲಯದಲ್ಲಿ ಇದ್ದು ನೀವು ಸೇವೆಯನ್ನು ಮಾಡ್ಕೋಬೋದು. ನೀವು ಸಂಕಲ್ಪ ಮಾಡ್ಕೋಬೇಕಾದ್ರೆ ನಾನು ಇಷ್ಟು ದಿನ ಬಂದು ಮಂತ್ರಾಲಯದಲ್ಲಿ ಇದ್ದು ಸೇವೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಇಲ್ಲ ಅಂದರೆ ಈ ಒಂದಿನ ಇರ್ಬೋದು, 5 ದಿನ ಇರ್ಬೋದು, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನಾನು ಇದ್ದು ರಾಯರಲ್ಲಿ ನಿಮ್ಮ ಸೇವೆಯನ್ನು ಮಾಡುತ್ತೇನೆ ಎಂದು ನೀವು ಕೇಳ್ಕೋಬೋದು. ಹಾಗೆಯೇ ನೀವು ಹೆಜ್ಜೆ ನಮಸ್ಕಾರ, ಪ್ರದಕ್ಷಿಣೆ ಅಥವಾ ಹೆಜ್ಜೆ ಪ್ರದಕ್ಷಿಣೆ ಹಾಕ್ಕೋಬೇಕಾದ್ರೆ ನೀವು ಎಷ್ಟು ಸಲ ಹಾಕ್ಬೋದು ಅಂತ ನೋಡೋದಾದರೆ ನೀವು 5 ಸಲ, 11 ಸಲ, 14 ಸಲ, 28 ಸಲ ಅಥವಾ 54 ಸಲ ಈ ಸಂಖ್ಯೆಯಲ್ಲಿ ನೀವು ಹೆಜ್ಜೆ ನಮಸ್ಕಾರ ಅಥವಾ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಯಾವ ಸಮಯದಲ್ಲಿ ನೀವು ರಾಯರಿಗೆ ಸೇವೆಯನ್ನು ಮಾಡಿದರೆ ಒಳ್ಳೆಯದು ಎಂದು ನೋಡುವುದಾದರೆ ಬೆಳಗಿನ ಜಾವ 5 ಗಂಟೆಯಿಂದ 8 ಗಂಟೆಗಳ ಒಳಗೆ ನೀವು ರಾಯರಿಗೆ ಸೇವೆಯನ್ನು ಮಾಡಿದರೆ ಒಳ್ಳೆಯದು. ಹಾಗೆ ಸಂಜೆ 4 ಗಂಟೆಯಿಂದ 5 ಗಂಟೆ ಇದು ರಾಯರಿಗೆ ಸೇವೆಯನ್ನು ಮಾಡಬಹುದಾದ ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ರಾಯರಿಗೆ ನೀವು ಸೇವೆಯನ್ನು ಮಾಡಬೇಕು ಅಂತಂದರೆ ನೀವು ಮಡಿ ಬಟ್ಟೆಯಿಂದ ಸೇವೆಯನ್ನು ಮಾಡಬೇಕಾಗುತ್ತೆ. ಅಂದರೆ ನಾಳೆ ಏನಾದ್ರು ನೀವು ಸೇವೆನ ಮಾಡ್ತೀನಿ ಅಂತ ಅನ್ನೋದಾದರೆ ಹಿಂದಿನ ದಿನವೇ, ಇವತ್ತಿನ ದಿನವೇ ನೀವು ಬಟ್ಟೆಗಳನ್ನೆಲ್ಲ ಮಡಿ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಹೊಳೆಯಲ್ಲಿ, ನದಿಯಲ್ಲಿ ಸ್ನಾನ ಮಾಡಿಕೊಂಡು ಅದರಿಂದ ರಾಯರ ಸೇವೆಯನ್ನು ಮಾಡಬೇಕಾಗುತ್ತೆ. ನದಿಯಲ್ಲಿ ಸ್ನಾನ ಮಾಡಿಕೊಂಡು ನೀವು ಮಂತ್ರಾಲಯದಲ್ಲಿ ರಾಯರ ಸೇವೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ರಾಯರ ಅನುಗ್ರಹ ತುಂಬ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ರಾಯರಿಗೆ ಹೆಜ್ಜೆ ನಮಸ್ಕಾರವನ್ನು ಹೇಗೆ ಹಾಕೋದು, ಯಾವ ವಿಧಾನದಲ್ಲಿ ಹಾಕೋದು ಎಂದು ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋನ ನೀವು ಹೋಗಿ ನೋಡಿ ತಿಳ್ಕೊಳ್ಳಿ, ತುಂಬಾ ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಆ ವಿಡಿಯೋದಲ್ಲಿ ಪೂರ್ಣ ಮಾಹಿತಿ ಇದೆ ಹೆಜ್ಜೆ ನಮಸ್ಕಾರ ಹಾಕುವುದರ ಬಗ್ಗೆ. ಫ್ರೆಂಡ್ಸ್, ನಾನು ನನಗೆ ಗೊತ್ತಿರೋಂಥ ವಿಷಯನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೇನಾದರೂ ಇನ್ನೂ ಹೆಚ್ಚು ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಏನು ಮಾಡಬೇಕು ಅಂತ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends. ಮುಂದಿನ ವಿಡಿಯೋದಲ್ಲಿ ಸಿಗೋಣ.